Hi, hello dear friends, welcome back to another video of our YouTube channel. ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಒಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿದೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ ವೀಕ್ಷಕರೇ. ಮೊದಲನೇದಾಗಿ 2025ರಲ್ಲಿ DA ಹೆಚ್ಚಳದ ನಿರೀಕ್ಷೆ ಕುರಿತು ಮಾಹಿತಿ ಏನಿದೆ ಅಂತ ನೋಡ್ತಾ ಬಂದರೆ, ಮುಂದಿನ DA ಹೆಚ್ಚಳ ಜುಲೈ 1, 2025ರಿಂದ ಜಾರಿಗೆ ಬರುವ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದ DA ಘೋಷಣೆಯ ನಂತರ ಕರ್ನಾಟಕ ಸರ್ಕಾರವು 2ರಿಂದ 3 ತಿಂಗಳ ಒಳಗಡೆ ತನ್ನ ಆದೇಶವನ್ನು ಹೊರಡಿಸಬಹುದು. ನೌಕರರ ಸಂಘಗಳ ಒತ್ತಡ ಇದ್ದರೆ ಘೋಷಣೆ ವೇಗವಾಗಿ ಬರಲು ಸಾಧ್ಯತೆ ಅನ್ನೋದರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ. ಸೊ 17,400 ರೂಪಾಯಿ ನಿಮ್ಮ ಬೇಸಿಕ್ ಸ್ಯಾಲ್ರಿ ಇದ್ದರೆ, ಅದಾದ ಮೇಲೆ 4.75%ರಂತೆ DA ಯಾರು ಯಾರಿಗೆ ಎಷ್ಟೆಷ್ಟು ಹೆಚ್ಚಳ ಅನ್ನೋದರ ಬಗ್ಗೆ ನಿಮ್ಮ ಬೇಸಿಕ್ ಸ್ಯಾಲ್ರಿ, ಅದಾದ ಮೇಲೆ ಓಲ್ಡ್ DA, new DA ಮತ್ತು DA difference nearly 4.75%. ಒಂದು ಚಾರ್ಟ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಪ್ರಸ್ತುತ ಒಂದು ಬೇಸಿಕ್ ಸ್ಯಾಲ್ರಿ ಒಬ್ಬ ಸರ್ಕಾರಿ ನೌಕರರದ್ದು 17,000 ರೂಪಾಯಿ ಬೇಸಿಕ್ ಇದ್ದರೆ, ಓಲ್ಡ್ DA 6.5%, 1,105 ರೂಪಾಯಿ. ಅದಕ್ಕೆ ನ್ಯೂ DA ಎಷ್ಟಿದೆ ಈಗ ನಿಮ್ಮ ಪ್ರೆಸೆಂಟ್ ನ್ಯೂ DA 11.25% ಇದೆ, 1913 ರೂಪಾಯಿ ಆಗುತ್ತೆ 17,000 ರೂಪಾಯಿ ಬೇಸಿಕ್ ಸ್ಯಾಲ್ರಿ ಜೊತೆ. ಈಗ DA 4.75% ಅಂದರೆ ಅದಾದಮೇಲೆ ನೀವು ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ನೀವು ಲೆಕ್ಕ ಮಾಡ್ಕೋಬೋದು, ಹೇಗೆ ರೀತಿ ಎಷ್ಟಾಗಬಹುದು ಅನ್ನೋದು ಒಂದು ಲೆಕ್ಕಾಚಾರ. ನಾವು ಇಲ್ಲಿ ಒಂದು ಇನ್ಫಾರ್ಮೇಷನ್ನ ನಿಮಗೆ ಶೇರ್ ಮಾಡಿದ್ದೇವೆ. ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಿರ್ಬೋದು ಒಂದು ಚಾರ್ಟನ್ನು. ಓಕೆ, ಇದರಲ್ಲಿ ನೀವು ನೋಡ್ತಿರ್ಬೋದು 17,000 ರೂಪಾಯಿಯಿಂದ ಹಿಡಿದು 67,500 ರೂಪಾಯಿಯವರೆಗೆ ಬೇಸಿಕ್ ಸ್ಯಾಲ್ರಿ ಜೊತೆ ಓಲ್ಡ್ DA 6.5%, ಅದರ ಜೊತೆಗೆ ನ್ಯೂ DA 11.25% ಪ್ರಕಾರ ಎಷ್ಟಾಗುತ್ತೆ ಮತ್ತು 4.75% DA ವ್ಯತ್ಯಾಸದಲ್ಲಿ ಎಷ್ಟು ಅಮೌಂಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದೀವಿ. ವಿಡಿಯೋ ಇಷ್ಟ ಆದಲ್ಲಿ please like, share and subscribe. Thank you.